ಈ ಥರ ಆಲ್ ಔಟ್ ಗುಡ್ ನೈಟ್ ಅಂತ ಹೇಳ್ತಾರಲ್ಲ, ಈ ಥರ ಕಾಯಿಲ್ಸ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಕಾಯಿಲ್ ಯೂಸ್ ಮಾಡಿದ್ಮೇಲೆ ಈ ಥರ ಲಿಕ್ವಿಡ್ ಬಾಕ್ಸ್ ಏನಿರುತ್ತೆ, ರಿಪೆಲೆಂಟ್ ಅಂತ ಹೇಳ್ತಾರಲ್ಲ, ಇದು ಖಾಲಿ ಆದಮೇಲೆ ಬಿಸಾಡ್ಬಿಡ್ತೀವಿ. ಆದರೆ ಇದನ್ನು ನಾವು ಮರುಬಳಕೆ ಅಂದರೆ ರೀಯೂಸ್ ಯಾವ ರೀತಿ ಮಾಡ್ಬೋದು ಅಂದರೆ, ಈಗ ಇದು ಬರೋ ಅಂಥ ಲಿಕ್ವಿಡ್ ಏನಿರುತ್ತೆ ಕೆಮಿಕಲ್ ಬೇಸಿಸ್ ಆಗಿರೋದ್ರಿಂದ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗೋದಿಲ್ಲ. ನ್ಯಾಚುರಲ್ಲಾಗಿ ನಮ್ಮ ಮನೆಯಲ್ಲೇ ಯಾವ ರೀತಿ ಲಿಕ್ವಿಡ್ನ ತಯಾರು ಮಾಡೋದಂತ ಹೇಳ್ಕೊಡ್ತೇನೆ. ಮೊದಲಿಗೆ ಇದಕ್ಕೆ ಬೇಕಾಗಿರೋಂಥ ವಸ್ತುಗಳು ನೋಡೋಣ. ಕೊಕೊನೆಟ್ ಆಯಿಲ್ ಮತ್ತು ಬೇವಿನ ಎಲೆ, ಬೆಳ್ಳುಳ್ಳಿ ಒಟ್ಟು ಮತ್ತು ಕರ್ಪೂರ. ಗಡ್ಡೆ ಕರ್ಪೂರ ತಗೊಳ್ಳಿ, ಇಲ್ಲಾಂದರೆ ಪಚ್ಚೆ ಕರ್ಪೂರ ತೊಗೊಂಡ್ರೂ ಪರವಾಗಿಲ್ಲ. ಸೊ ಇಷ್ಟು ವಸ್ತುಗಳನ್ನು ಲಿಕ್ವಿಡ್ ಮಾಡೋದಕ್ಕೆ ಬೇಕಾಗಿರುವಂಥದ್ದು. ಈಗ ಒಂದು ಸಣ್ಣದಾಗಿರುವಂಥ ಪಾನ್ ತಗೊಳ್ಳೋಣ, ಚಿಕ್ಕದಾಗಿರುವಂಥ ಬಾಣಲಿ ತಗೊಳ್ಳಿ. ಅದರಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಷ್ಟು ಲಿಕ್ವಿಡ್ ಬೇಕೋ ಅಷ್ಟು ನೋಡಿಕೊಂಡು ಎಣ್ಣೆನ ಹಾಕ್ಕೊಳ್ಳಿ. ಅದು ಸ್ವಲ್ಪ ಕಾಯೋವಾಗ ಸ್ವಲ್ಪ ಕಡಿಮೆ ಆಗತ್ತೆ. ಈಗ ಕಾಯೋದಕ್ಕಿಡೋಣ. ಫ್ಲೇಮು ಕಡಿಮೆ ಇಟ್ಕೊಳ್ಳಿ, ಜಾಸ್ತಿ ಇಡಬಾರ್ದು. ಸ್ವಲ್ಪ ಲೋ ಫ್ಲೇಮಲ್ಲಿ ಎಣ್ಣೆ ಇಟ್ಟು ಅದರಲ್ಲಿ ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಹಸಿ ಇದ್ದರೆ ಒಳ್ಳೆಯದು, ಅದರಲ್ಲಿರೋ ಅಂಥ ಅಂಶ ಎಲ್ಲನೂ ಎಣ್ಣೆಗೆ ಹೋಗ್ಬೇಕಲ್ವ, ಒಣಗಿರೋದಾದರೆ ಹೋಗೋದಿಲ್ಲ. ಸ್ವಲ್ಪ ಹಸಿ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಬೆಳ್ಳುಳ್ಳಿ ಒಟ್ಟು ಕೂಡ ಬೆಳ್ಳುಳ್ಳಿ ಒಟ್ಟು ಬೇಕಾದ್ರೆ ನೀವು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೋಬೋದು, ಸೇಮ್ ಕ್ವಾಂಟಿಟಿ ತೊಗೋಬೋದು. ಬೆಳ್ಳುಳ್ಳಿ ಒಟ್ಟು ಮತ್ತು ಬೇವಿನ ಎಲೆನೂ ಎರಡು ಸೇಮ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಇದು ಸ್ವಲ್ಪ ಕಲರ್ ಅಂದರೆ ಕಪ್ಪಗಾಗೋವರೆಗೂ ಇದನ್ನ ನಾವು ಸ್ವಲ್ಪ ಕಾಯಿಸ್ಕೋಬೇಕಾಗತ್ತೆ. ಹೇಳಿದ್ನಲ್ಲ, ಅದರಲ್ಲಿರೋ ಅಂಶ ಎಲ್ಲ ಎಣ್ಣೆಗೆ ಬರಬೇಕು, ಅದುವರೆಗೂ ಇದನ್ನು ನಾವು ಬಿಸಿ ಮಾಡ್ಕೋಬೇಕು. ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ರೀತಿ ಈ ಏನಿದು ಈ ಕಾಫ್ ಇರೋರ್ಗಾಗಲಿ, ಮತ್ತು ಈ ವೀಸಿಂಗ್ ಪ್ರಾಬ್ಲಮ್ ಮತ್ತು ಚಿಕ್ಕ ಮಕ್ಳು ಇರೋರಿಗೆಲ್ಲನೂ ಆಗೋದಿಲ್ಲ. ಆದರೆ ನಾವು ನ್ಯಾಚುರಲಾಗಿ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈಗ ನೋಡಿ ಕಾದಿದೆ ಇದು. ಒಂದು 5 ನಿಮಿಷ ಆದಮೇಲೆ ನೋಡಿ ಈ ಥರ ಕಲರ್ ಬರಬೇಕು. ಎಣ್ಣೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಕಂಪ್ಲೀಟ್ ತಣ್ಣಗಾಗಬೇಕಿದು. ಸ್ವಲ್ಪ ಕೇರ್ಫುಲ್ಲಾಗಿ ಬಗ್ಸೋವಾಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಆಗಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಎಣ್ಣೆ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಂತ. ನಾವು ಹಾಕಿರೋ ಅಂಥ ಇಂಗ್ರೀಡಿಯೆಂಟ್ಸ್ ನ್ಯಾಚುರಲ್ ಮತ್ತು ಕರ್ಪೂರ ಸ್ಮೆಲ್ ಕೂಡ ಗಮ್ ಅಂತ ಬರುತ್ತೆ. ಈ ಸೊಳ್ಳೆಗಳಿಗಂತೂ ಈ ಸ್ಮೆಲ್ಲೆಲ್ಲ ಆಗೋದಿಲ್ಲ, ಅದು ಓಡೋಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಈ ಸ್ಮೆಲ್ಲು. ನಮ್ಮ ಮನುಷ್ಯರಿಗೆ ಯಾವ ರೀತಿ ತೊಂದರೆ ಆಗೋದಿಲ್ಲ, ಆದರೆ ಸೊಳ್ಳೆಗಳಿಗೆ ಮಾತ್ರ ಈ ಘಾಟಿಗೆ ಎಲ್ಲನೂ ಓಡೋಗುತ್ತೆ. ಕೆಲವೊಂದು ಸತ್ತು ಕೂಡ ಸತ್ತೋಗ್ಬಿಡತ್ತೆ. ನೋಡಿ ನನ್ನ ಕೈಯಲ್ಲಿ ಮಾಡ್ತಾಯಿದ್ದೀನಿ, ಫುಲ್ ಕೂಲ್ ಆಗಿಬಿಟ್ಟಿದೆ. ಈಗ ಬಾಟ್ಲಿಗೆ ಹಾಕ್ಕೊಳ್ಳೋಣ. ಇದನ್ನು ತೆಗಿಯೋದೇನು ಕಷ್ಟ ಆಗಲ್ಲ. ಸ್ವಲ್ಪ ನೋಡಿ ಈ ಥರ ಸುತ್ತಲೂ ಹಿಂಗೆ ತೆಗಿತಾ ಇದ್ದರೆ ಈಸಿಯಾಗಿ ಬರುತ್ತೆ. ಇನ್ನೊಂದು ಹೇಳ್ಕೊಡ್ತೀನಿ. ಇದು ನೋಡಿ, ಇದು ಓಪನ್ ಆಗಿಲ್ಲ, ಸ್ವಲ್ಪ ಟೈಟ್ ಇರೋದ್ರಿಂದ ಸ್ವಲ್ಪ ಹಿಂದಕ್ಕೆ ಹಿಂಗೆ ಹಿಂಗೆ ಸುತ್ತಲೂ ಈ ಥರ ಎಳಿತಾ ಇದ್ದರೆ ಆರಾಮ್ಸೆ ಓಪನ್ ಆಗುತ್ತೆ. ನೋಡಿ ಮತ್ತೊಮ್ಮೆ ತೋರಿಸ್ಕೊಡ್ತೀನಿ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ. ಈ ಥರ ಸುತ್ತಲೂ ತಕ್ಕೊಂಡು ಹೋಗ್ತಾ ಇದ್ದರೆ ಈಸಿಯಾಗಿ ಅದು ಓಪನ್ ಆಗಿಬಿಡತ್ತೆ.
ಇಷ್ಟೆಲ್ಲ ಕಷ್ಟಪಡಬೇಕಾ, ಆರಾಮಾಗಿ ಲಿಕ್ವಿಡ್ ತಂದು ಮಾಡ್ಕೋಬೋದಲ್ಲ ಅಂತ ಅನ್ಕೋಬೋದು. ಹೇಳಿದ್ನಲ್ಲ, ಕೆಲವ್ರಿಗೆ ಆಗಿ ಬರುತ್ತೆ, ಕೆಲವ್ರಿಗೆ ಆಗೋದಿಲ್ಲ ಆ ಸ್ಮೆಲ್ಲು. ಅದೇ ನ್ಯಾಚುರಲಾಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ನ್ಯಾಚುರಲಾಗಿರುತ್ತೆ, ಯಾವುದೇ ರೀತಿ ತೊಂದರೆಗೆ ಹಾನಿ ಆಗೋದಿಲ್ಲ ಆರೋಗ್ಯಕ್ಕೆ. ಈಗ ನಾನು ಬಾಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಬೇಡ ಅಂದರೆ ಮನೆಯಲ್ಲಿ ನೀಲಗಿರಿ ತೈಲ ಇದ್ದರೆ ಇನ್ನೂ ಒಳ್ಳೆಯದು, ಅದು ಕೂಡ ಒಳ್ಳೆ ಸ್ಮೆಲ್ ಬರುತ್ತೆ. ಸೊ ನಮ್ಮ ಮನೇಲಿ ನೀಲಗಿರಿ ತೈಲ ಇರಲಿಲ್ಲ, ಅದೇ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀನಿ. ನಿಮ್ಮನೇಲಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆನೇ ಹಾಕ್ಕೋಬೋದು. ಸೊ ಇದನ್ನು ಹಾಕಿದ್ಮೇಲೆ ಆ ಕ್ಯಾಪ್ ಏನಿರುತ್ತೆ ಅದನ್ನು ಟೈಟಾಗಿ ಕರೆಕ್ಟಾಗಿ ಕೂರಿಸ್ಬೇಕು. ಅದು ಕರೆಕ್ಟಾಗಿ ಕೂರಿಸಿಲ್ಲ ಅಂದರೆ ಆ ಲಿಕ್ವಿಡು ಹೊರಗಡೆ ಬರೋಲ್ಲ, ಆವಾಗ ಕಾಯಿಲ್ಗೂ ಕೂಡ ಅಂಟೋದಿಲ್ಲ ಇದು. ಸೊ ನೋಡಿ, ಈ ಥರ ಟೈಟಾಗಿ ಹಾಕಿದ್ಮೇಲೆ ಈಗ ಕಾಯಿಲ್ ಹಾಕ್ಕೊಳ್ಳೋಣ. ಈಗ ಹಾಕುವಾಗ ಸ್ವಲ್ಪ ಶೇಕ್ ಮಾಡಿ ನಂತರ ಹಾಕಿ. ಈಗ ನಾನು ಸ್ವಿಚ್ ಹಾಕ್ತೀನಿ. ಈಗ ಒಂದು ಇದು ಹಾಕಿದ್ಮೇಲೆ ನಾವೇನಿರುತ್ತೆ ಗುಡ್ ನೈಟ್ ಆಲ್ ಔಟ್ ಅಂತ ಏನು ಯೂಸ್ ಮಾಡ್ತಾಯಿದ್ದೀವಿ ನ್ಯಾಚುರಲ್ ಆಗಿ, ಅದು ಹಾಕಿದ್ಮೇಲೆ ವಿಂಡೋಸು ಡೋರ್ಸ್ ಎಲ್ಲ ಕ್ಲೋಸ್ ಮಾಡಿ ಮನೇಲಿ ಬಂದಿರುವಂಥ ಸೊಳ್ಳೆ ಎಲ್ಲ ಆ ಸ್ಮೆಲ್ಗೆ ಸತ್ತೋಗ್ಬಿಡತ್ತೆ. ಓಪನಲ್ಲಿಟ್ಟರೆ ಕೂಡ ನೀವು ಇದು ಹಾಕಿದ್ರೆ ವೇಸ್ಟ್ ಆಗಿಬಿಡುತ್ತೆ, ಎಲ್ಲನೂ ಗಾಳಿಗೆ ಹೋಗ್ತಾ ಇರುತ್ತೆ ಅಷ್ಟೇ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು, ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇಂಥ ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.